ಸ್ವಾಮಿ ವಿವೇಕಾನಂದರ ಕೆಲವು ವಾಣಿಯನ್ನು ಹೇಳ್ತೇನೆ, ಬಹಳ ಸ್ವಾರಸ್ಯವಾಗಿದೆ. ಆ ಕಾರ್ಯವೈಖರಿಯ ಒಂದಂಶವನ್ನು ಸ್ವಾಮಿ ವಿವೇಕಾನಂದರು ಹೀಗೆ ಹೇಳುತ್ತಾರೆ. ಏನ್ ಹೇಳ್ತಾರೆ? ಒಂದು ಸಲಕ್ಕೆ ಒಂದೇ ಕಾರ್ಯವನ್ನು ಕೈಗೆ ತೆಗೆದುಕೊಳ್ಳಿ ಮತ್ತು ಇತರೆಲ್ಲ ವಿಚಾರಗಳನ್ನು ಬದಿಗಿಟ್ಟು ನಿಮ್ಮ ಹೃನ್ಮನಗಳನ್ನು ಸಂಪೂರ್ಣವಾಗಿ ಆ ಕಾರ್ಯದಲ್ಲಿ ತೊಡಗಿಸಿರಿ. ಈ ಸಂದರ್ಭದಲ್ಲಿ ಒಂದು ತಮಾಷೆ ನೆನಪಾಗುತ್ತೆ ನನಗೆ. ಒಮ್ಮೆ ಒಬ್ಬ ರೈತ ಗಂಡ ಕೆಲಸ ಮುಗಿಸಿ ಬಂದ, ಹಸಿವೆ ಆಗ್ತದೆ ಊಟ ಹಾಕುವಂತ ಹೆಂಡತಿಗೆ ಆಜ್ಞೆ ಮಾಡಿದ. ಆದರೆ ಅಡುಗೆ ಇನ್ನೂ ತಯಾರಾಗಿರಲಿಲ್ಲ, ಪೂರ್ತಿ ತಯಾರಾಗಿರಲಿಲ್ಲ. ಹಸಿದ ಗಂಡ ಸಿಡುಕಿದ. ಇದು ಒಂದೇ ಸಲ ನಡೆದಂಥ ಸಿಡುಕು ಅಲ್ಲ. ಆಗಾಗ ಈ ಥರದ ಸಿಡುಕಿದ್ದ, ಈ ಥರ ಕೋಪಿಸಿದ್ದ, ಈ ಥರ ಬೈದಿದ್ದ. ಅದರಿಂದ ಹೆಂಡತಿ ಅವತ್ತು ಹೇಳ್ಬಿಟ್ಲು, ನಿಮ್ಮ ಹೊಲದ ಕೆಲಸ ನಾನು ನೋಡ್ಕೊಳ್ತೀನಿ, ನೀವು ಒಂದು ಎರಡು ದಿವಸದ ಮಟ್ಟಿಗಾದರೂ ಮನೆ ಕೆಲಸ ನೋಡ್ಕೊಳ್ಳಿ. ಹಾ, ಆಗಲಿ, ಅದಕ್ಕೇನಂತೆ, ನೋಡು ಎಷ್ಟು ಕಷ್ಟ ಇದೆ, ಹೋಗು ಮಾಡು, ನಾನೆಲ್ಲ ನೋಡ್ಕೋತೀನಿ. ಮರುದಿವಸ ಹೆಂಡತಿ ಹೊಲಕ್ಕೆ ಹೋದ್ಲು. ಗಂಡ ಮನೆಯಲ್ಲಿ ಎಲ್ಲ ಈಗ ತಯಾರು ಮಾಡ್ಕೊಳ್ಬೇಕು, ಅಡುಗೆ ಆಗಬೇಕು, ಮೊಸರು ಕಡಿಬೇಕು, ಮಜ್ಜಿಗೆ ಮಾಡ್ಕೊಳ್ಬೇಕು, ತರಕಾರಿ ಹೆಚ್ಚಬೇಕು, ಅಡುಗೆ ಆಗಬೇಕು ಅಂತಂದ್ರೆ. ಇದರ ಮಧ್ಯೆ ಮಗು ಗಲಾಟೆ ಮಾಡುತ್ತೆ, ಅದನ್ನು ಸಮಾಧಾನ ಮಾಡಬೇಕು, ಅದನ್ನು ಸಮಾಧಾನ ಮಾಡಬೇಕು. ಈ ಕಡೆ ಕೋಳಿ ಬೇರೆ ಮರಿ ಹಾಕಿಬಿಟ್ಟಿತ್ತು, ಹತ್ತು ಹನ್ನೆರಡು ಮರಿಗಳು. ಗಿಡಗ ಬಂದು ತಿಂದ್ಕೊಂಡು ಹೋಗುತ್ತೆ, ಹದ್ದುಗಳು ಬಂದು ತಿಂದ್ಕೊಂಡು ಹೋಗುತ್ತೆ, ಅದನ್ನು ಬೇರೆ ರಕ್ಷಣೆ ಮಾಡಬೇಕು. ಹೀಗೆ ಸರಿ ಎಲ್ಲ ಮಾಡ್ತಾ ಇದ್ದ. ಬೇಗ ಬೇಗ ಆಗಬೇಕು, ಸಮಯ ಆಗೋಯ್ತು, ಹೆಂಡತಿ ಬರೋ ಸಮಯ ಆಗೋಯ್ತು, ಯಜಮಾನರು ಬರೋ ಸಮಯ ಆಗೋಯ್ತು. ಈಗ ಅವನೇನು ಮಾಡಿ ಬೇಗ ಬೇಗ ಎಲ್ಲ ಮಾಡಿ ಮುಗಿಸ್ಬೇಕು ಅಂತಂದ್ಬಿಟ್ಟು ಮಗು ಅಳ್ತಾ ಇದೆ, ತೊಟ್ಲು ತೂಗಬೇಕು, ಜೊತೆಲೆ ಮಜ್ಜಿಗೆ ಬೇರೆ ಕಡಿಬೇಕು, ಮೊಸರು ಕಡಿಬೇಕು. ಏನು ಮಾಡ್ದ, ಕಡುವಲಿಗೆ ಒಂದು ಹಗ್ಗ ಕಟ್ಟಿ ಅದನ್ನು ಸೊಂಟಕ್ಕೆ ಕಟ್ಕೊಂಡು ಈ ತೊಟ್ಲನ್ನು ಹೀಗೆ ಎಳಿತಾ, ಈ ಹೀಗೆ ಎಲ್ಲ ಅಲ್ಲಾಡ್ತಾ, ಎರಡು ಒಟ್ಟಿಗೆ ಆಯ್ತಲ್ಲ, ಬೇಗ ಬೇಗ ಆಗುತ್ತೆ ಅಂತ ಮಾಡ್ದ. ಮಡಕೆ ಒಡೆದು ಹೋಯ್ತು, ಮಗು ಅಳೋದು ನಿಲ್ಲಿಸಲೇ ಇಲ್ಲ. ಕೊನೆಗೂ ಹೀಗೆಲ್ಲ ಜಂಜಾಟದಿಂದಾಗಿ ಕೊನೆಗೂ ಸಮಯಕ್ಕೆ ಸರಿಯಾಗಿ ಅಡುಗೆ ಮಾಡೋಕ್ಕಾಗಲೇ ಇಲ್ಲ. ಯಜಮಾನಿ ಬಂದ್ಬಿಟ್ಲು, ಎಲ್ಲಿ ಬಹಳ ಹಸಿವೆ ಆಗ್ತಾ ಇದೆ, ಊಟ ಹಾಕಿ. ಹತ್ತಾರು ಕೆಲಸಗಳನ್ನು ಒಟ್ಟಿಗೆ ಮಾಡಿಕೊಂಡು ಅವನು ಯಾವ ಕೆಲಸವನ್ನು ಸರಿಯಾಗಿ ಮಾಡೋಕ್ಕೆ ಸಾಧ್ಯವಾಗದೆ ಹೇಗೆ ಕಷ್ಟಪಟ್ಟ. ಹತ್ತಾರು ಕೆಲಸಗಳಿಗೆ ತಲೆ ಕೊಡ್ತಕ್ಕಂತಹದ್ದು ಸರಿ ಹೋಗುವುದಿಲ್ಲ. ಆದರೆ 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 ಒಂದು ವಿಚಾರ ಇದೆ, ಸಾಮರ್ಥ್ಯ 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 ಅಂತ ಹೇಳ್ತಕ್ಕಂಥದ್ದು ಬೆಳೀತಾ ಇರುತ್ತೆ, ಬೆಳೀತಾ ಇರುತ್ತೆ.
ಅಭ್ಯಾಸದ ಮೂಲಕ ಅದು ಬೆಳೀತಾ ಇರ್ತದೆ. ಆಗ ಒಬ್ಬನೇ ಒಬ್ಬ ಮನುಷ್ಯ ಹತ್ತಾರು ಕಡೆಗೆ ಗಮನ ಕೊಡಬಲ್ಲ ಅಂತ ಒಂದು ಸ್ಥಿತಿ ಬರ್ತದೆ. ಅದು ಬರುವವರೆಗೆ ಮಾತ್ರ ಒಂದೊಂದೇ ಕೆಲಸದ ಕಡೆಗೆ ಗಮನ ಕೊಟ್ಟು ಏಕಾಗ್ರಚಿತ್ತನಾಗಿ ಕರ್ಮವನ್ನು ಮಾಡಿ ಅವನು ರೂಢಿಸಿಕೊಳ್ಳಬೇಕು.